ಅಂದರೆ ಅಂಜಲಿ ಆಸ್ಪತ್ರೆ ಮತ್ತು ಮಣಿಪಾಲ್ ಆಸ್ಪತ್ರೆ ಎರಡೂ ಸೇರಿ ಬೈಂದೂರಿನಲ್ಲಿ ಒಂದು ಹೊಸ ಸೇವೆಯನ್ನು ಪ್ರಾರಂಭಿಸಲು ನಿರ್ಧರಿಸಿದ್ದೇವೆ. ಅಂತೇಳಿದ್ರೆ ಇಲ್ಲಿ ಮೈನು ಎಮರ್ಜೆನ್ಸೀಸ್ ಅಂದರೆ ಎಲ್ಲ ಥರದ ಜೀವಕ್ಕೆ ಅಪಾಯ ಬಿದ್ದಾಗ ಏನೆಲ್ಲ ಸಮಸ್ಯೆ ಇರುತ್ತೆ, ಅದನ್ನೆಲ್ಲ ಇಲ್ಲಿ ಪರಿಹಾರ ಮಾಡಲಿಕ್ಕೆ ಸೆಂಟ್ರನ್ನು ಓಪನ್ ಮಾಡ್ತಾಯಿದ್ದೀವಿ. ಆಮೇಲೆ ಇನ್ನೊಂದು ಅಂತೇಳಿದ್ರೆ ಸುತ್ತಮುತ್ತ ಜನರ ಡಯಾಲಿಸಿಸ್ ಪೇಷಂಟ್ಸ್ ತುಂಬ ಇದ್ದಾರೆ. ಆದ್ದರಿಂದ ಇದು ಎಷ್ಟೇ ಕಷ್ಟ ಆಗಲಿ ನಾವೆಲ್ಲ ಮಾಡಲೇಬೇಕಾಗತ್ತೆ. ಇನ್ನೊಂದು ಸೇವೆ ಅಂತ ಹೇಳಿದ್ರೆ speciality care, health care. Speciality ಅಂದರೆ ಸ್ಕ್ಯಾನಿಂಗ್ ಸಹ ಬರುತ್ತೆ. ಹೆಲ್ತಲ್ಲಿ ಇಂಪಾರ್ಟೆಂಟ್ ಅಂದರೆ ರಕ್ತ ಪರೀಕ್ಷೆ. ಇಲ್ಲಿ ಈಗ ಎಲ್ಲ ರಕ್ತ ಥರದ ರಕ್ತ ಪರೀಕ್ಷೆ ಮಾಡಲಿಕ್ಕೆ ಅವ್ರು ರೆಡಿ ಇದ್ದಾರೆ. ಈವನ್ ಥೈರಾಯ್ಡ್ ಸಮಸ್ಯೆ ಇರಲಿ ಅಥವಾ ಹೈಯರ್ ಎಂಡ್ ಎಲೆಕ್ಟ್ರೋಲೈಟ್ಸ್ ಇರಲಿ, ಆ ಎಲ್ಲ ಸಮಸ್ಯೆನೂ ಇಲ್ಲೇ ರಕ್ತ ಪರೀಕ್ಷೆ ಮುಖಾಂತರ ಅದನ್ನು ಕಂಡುಹಿಡಿದು ಮತ್ತು ಅದಕ್ಕೆ ಬೇಕಿದ್ದ ಚಿಕಿತ್ಸೆ ಸಹ ಇಲ್ಲೇ ಕೊಡಲಿಕ್ಕೆ ಅವರು ರೆಡಿ ಇದ್ದಾರೆ.
ಅಂಜಲಿ ಆಸ್ಪತ್ರೆ ಬೈಂದೂರಿನಲ್ಲಿ ಡಾಕ್ಟರ್ ಅಣ್ಣಪ್ಪ ಶೆಟ್ಟಿ ಅವರ ನೇತೃತ್ವದಲ್ಲಿ ಮಣಿಪಾಲದವರ ಸಹಯೋಗದೊಂದಿಗೆ emergency care centre, trauma, dialysis, ICU ಇಷ್ಟು ಫೆಸಿಲಿಟಿಯನ್ನು ಇಲ್ಲಿ ಆರಂಭ ಮಾಡ್ತಾ ಇದ್ದೇವೆ. ಮಾರ್ಚ್ 8ನೇ ತಾರೀಕಿಗೆ ಅದು ಉದ್ಘಾಟನೆ ಆಗ್ತದೆ. ನಮ್ಮ ಕ್ಷೇತ್ರದ ಅತಿ ದೊಡ್ಡ ಸಮಸ್ಯೆಗಳಲ್ಲಿ ಒಂದು ಈ ರೀತಿ ಮೆಡಿಕಲ್ ಎಮರ್ಜೆನ್ಸಿ. ಇದಕ್ಕೆ ನಮ್ಗೆ ಅವಕಾಶ ಇಲ್ಲ. ಈ ಹಳ್ಳಿಯಂಥ ಪ್ರದೇಶದಲ್ಲಿ ಆಸ್ಪತ್ರೆ ಕಟ್ಟೋದೇ ಒಂದು ಸಾಹಸ. ಆಗ ಒಂದು ಹಾವು ಕಚ್ಚಿದರೆ ನಾವು ಮಣಿಪಾಲಕ್ಕೆ ಓಡಬೇಕು, ಅಲ್ಲಿವರೆಗೆ ಪ್ರಾಣ ಉಳಿಸ್ಕೋಬೇಕು. ಒಂದು ಆ್ಯಕ್ಸಿಡೆಂಟ್ ಆಯಿತು, ತಲೆಗೆ ಪೆಟ್ಟು ಬಿತ್ತು, ಹಾರ್ಟ್ ಪೆಟ್ಟಾಯಿತು ಅಥವಾ ಕಾರ್ಡಿಯಾಕ್ ಸಮಸ್ಯೆ ಆಯಿತು ಅಂತ ಹೇಳಿದರೆ ಮಣಿಪಾಲಕ್ಕೆ ಓಡಬೇಕು, ಅಲ್ಲಿವರೆಗೆ ಪ್ರಾಣ ಉಳಿಸ್ಕೊಳ್ಳೋದು ಸಮಸ್ಯೆ ಅನ್ನೋದಿತ್ತು. ಆ ಒಂದು ಸಮಸ್ಯೆಯನ್ನು ಡಾಕ್ಟರ್ ಅಣ್ಣಪ್ಪ ಶೆಟ್ಟಿಯವರು ಮತ್ತು ಮಣಿಪಾಲದವರು ಜಾಯಿಂಟಾಗಿ ನಮಗೊಂದು ಪರಿಹಾರ ಮಾಡಿ ಕೊಡ್ತಾ ಇದ್ದಾರೆ.
ಸಮೃದ್ಧ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ ಬೈಂದೂರು, ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ ಮಣಿಪಾಲ, ಅಂಜಲಿ ಆಸ್ಪತ್ರೆ ಬೈಂದೂರು, ಈ ಮೂವರ ಸಹಯೋಗದೊಂದಿಗೆ ಬೈಂದೂರಿನ ಅಂಜಲಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಅಣ್ಣಪ್ಪ ಶೆಟ್ಟರ ನೇತೃತ್ವದಲ್ಲಿ ಬೈಂದೂರಿನಲ್ಲಿ ಡಯಾಲಿಸಿಸ್ ಕೇಂದ್ರ ಮತ್ತು ತುರ್ತು ಚಿಕಿತ್ಸಾ ಘಟಕವನ್ನು ನಾಳೆ ಪ್ರಾರಂಭಿಸ್ತಾ ಇದ್ದೇವೆ. ಈ ಸುಸಂದರ್ಭದಲ್ಲಿ ನಮ್ಮ ಬೈಂದೂರಿಗೆ ಒಂದು ಅತ್ಯವಶ್ಯವಾದಂಥ ತುರ್ತು ಚಿಕಿತ್ಸಾ ಘಟಕ ಅವಶ್ಯಕತೆ ಇತ್ತು. ಹಾವು ಕಚ್ಚಿದ್ದಕ್ಕೆ, ಹಾರ್ಟ್ ಅಟ್ಯಾಕ್ ಆದವರಿಗೆ, ಆಕ್ಸಿಡೆಂಟ್ ಆದವರಿಗೆ ತುರ್ತು ಚಿಕಿತ್ಸೆ ಸಿಗ್ತಾ ಇರಲಿಲ್ಲ. ಸಮುದ್ರದಲ್ಲಿ ಮೀನುಗಾರಿಕೆ ಮಾಡುವಾಗ ನೀರಿಗೆ ಬಿದ್ದಾಗ ನಮ್ಮ ಅಕ್ಕಪಕ್ಕದ ಊರಲ್ಲಿರುವ ಡಯಾಲಿಸಿಸ್ ಮಾಡಿಕೊಳ್ಳುವಂಥ ಪೇಷಂಟ್ಗಳು ಮಣಿಪಾಲಿಗೆ ಹೋಗಬೇಕು, ಕುಂದಾಪುರಕ್ಕೆ ಹೋಗಬೇಕಿತ್ತು. ಅದಕ್ಕಾಗಿ ಶಾಸಕರ ಸಮೃದ್ಧ ಬೈಂದೂರು ಅನ್ನುವ ಒಂದು ಪರಿಕಲ್ಪನೆಯ ಅಡಿಯಲ್ಲಿ ಇಲ್ಲಿ ಪ್ರಾರಂಭಿಸಿದ್ದೇವೆ. ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಜೊತೆಗೆ ಇದರ ಸದುಪಯೋಗವನ್ನು ನಮ್ಮ ಕ್ಷೇತ್ರದ ಎಲ್ಲ ಜನತೆ ಪಡಿಬೇಕು.
ಮಹಾಲಿಂಗೇಶ್ವರ ನಾಮ ಸಂಕೀರ್ತನೆ ಮಂಗಳ ಶುಭಕರ ಸುಮಧುರವು. ಮಹಾಲಿಂಗೇಶ್ವರ ನಾಮ ಸಂಕೀರ್ತನೆ ಮಂಗಳ ಶುಭಕರ ಸುಮಧುರವು. ಶಿವನಾಮವ ಹಾಡು ಮನವೇ ಸ್ವರ ಮಾಧುರ್ಯದಲ್ಲಿ ನೀ ನಿತ್ಯ.